Hi, my dear students. In this session, we are going to know about the kinds of nouns. As you know, the meaning of noun. Noun is a word that indicates name of a person, a place, a thing, or a quality of a mind. ಹೌದಾ? ನಾಮಪದ ಅಂದ್ರೆ ಏನಪ್ಪಾ ಅಂದ್ರ ಒಬ್ಬ ವ್ಯಕ್ತಿ ಹೆಸರು, ಒಂದು ವಸ್ತುವಿನ ಹೆಸರು, ಒಂದು ಸ್ಥಳದ ಹೆಸರು ಮತ್ತು ನಮ್ಮ ಮನಸ್ಸಿನ ಸ್ಥಿತಿಯನ್ನ ಹೇಳ್ತಕ್ಕಂಥ ಶಬ್ದಕ್ಕೆ ಅಂತಾರು ನೌನ್ ಅಂತಾರು. ಈ ನೌನ್ದಲ್ಲಿ ನಾಮಪದದಾಗ 8 ಪ್ರಕಾರಗಳದಾವು. There are 8 types or kinds in the nouns. Okay, let us know one by one. Okay, there are 8 kinds or types in nouns. Okay, first one, common noun. Second one, proper noun. Third one, collective noun. Fourth one, concrete noun. Fifth one, abstract noun. Sixth one, countable noun. Seventh one, uncountable noun. And the last one, material noun. ಈ ರೀತಿಯಾಗಿ ನಾಮಪದಗಳಲ್ಲಿ 8 ಪ್ರಕಾರದವು. ಯಾವಪ್ಪ ಅಂದ್ರೆ common noun, proper noun, collective noun, concrete noun, abstract noun, countable noun, uncountable noun, and the last one, material noun. Now let us know one by one. Okay, see, common noun is a name given in common, as the name suggests, in common or in general, To a person or a thing of the same class or kind. Okay, common noun ಅಂದ್ರೆ is name given in common to a person or thing of the same class or kind. ಅಂದ್ರೆ ಒಂದು ಪ್ರಕಾರ ಅಥವಾ ಗುಂಪಿಗೆ ಸೇರಿದಂತ ಒಬ್ಬ ವ್ಯಕ್ತಿ ಅಥವಾ ಒಂದು ವಸ್ತುವಿಗೆ ಸಾಮಾನ್ಯವಾಗಿ ಕೊಡ್ತಕ್ಕಂಥ ಹೆಸರಿಗೆ ಏನಂತಾರಪ್ಪ ಅಂದ್ರೆ ಕಾಮನ್ ನೌನ್ ಅಂತಾರೆ. ಇದು ಏನ್ ಸೂಚಿಸ್ತಪ್ಪ ಇದು? ಒಬ್ಬ ವ್ಯಕ್ತಿ ಮತ್ತು ಒಂದು ವಸ್ತು ಯಾವ ಗುಂಪಿಗೆ ಸೇರಿತಿ, ಯಾವ ಕ್ಲಾಸಿಗೆ ಸೇರಿತಿ ಅಂತ ಸೂಚಿಸ್ತಿ ಹೊರತು ಆ ವ್ಯಕ್ತಿ ಪಾರ್ಟಿಕ್ಯುಲರ್ ವ್ಯಕ್ತಿ ಹೆಸರನ್ನು ಅಥವಾ ವಸ್ತುವಿನ ಹೆಸರನ್ನು ಸೂಚಿಸಂಗಿಲ್ಲ. ಆ ಒಂದು ಗುಂಪನ್ನು ಸೂಚಿಸ್ತೈತಿ, ಯಾವ ಗುಂಪಿಗೆ ಯಾವ ಕ್ಲಾಸಿಗೆ ಆ ವ್ಯಕ್ತಿ ಅಥವಾ ವಸ್ತು ಸೇರ್ಪಡೆ ಆಗೈತಿ. To which class or group does a person or thing belong. ಹೌದಾ? ಎಕ್ಸಾಂಪಲ್ ಯಾವ ಬರ್ತಾವ ಅಂತ, example teacher and village, doctor, painter, etcetera. Okay, ಈ ರೀತಿ ಟೀಚರ್ ಅಂದ್ರೆ ಏನಪ್ಪಾ, ಏನ್ ಸೂಚಿಸ್ತೀವಿ? ಟೀಚರ್ ಎಲ್ಲ ಟೀಚರ್ಗಳು, whether they are male or female, ಆ ಒಂದು ಅವ್ರ ವೃತ್ತಿಯನ್ನು ಸೂಚಿಸ್ತಿಲ್ಲ. ಅವ್ರು ಯಾವ ವೃತ್ತಿಯನ್ನು ಮಾಡ್ತಾರೆ, ಯಾವ ಕೆಲಸಕ್ಕೆ ಗುಂಪಿಗೆ ಸಂಬಂಧಿಸ್ತಾರೋ ಅಂದ್ರೆ ಅವರು ಟೀಚರ್ಗಳು ಒಂದು ಶಿಕ್ಷಕರ ಕೆಲಸ ಎಲ್ಲರೂ ಅವರು ಒಂದು ಟೀಚರ್ ವೃತ್ತಿ ಸೇರ್ಯಾರು. They do teaching. ಹೌದಾ? ಆ ಒಂದು ವೃತ್ತಿಯನ್ನು ಗುಂಪನ್ನು ಸೂಚಿಸ್ತದೆ. ಯಾವ ಕ್ಲಾಸಿಗೆ ಅವರು ಸಂಬಂಧಿಸ್ಯಾರು, ಯಾವ ಗುಂಪಿಗೆ ಅವರು ಸಂಬಂಧಪಟ್ಟಾರು ಅನ್ನೋದನ್ನ ಟೀಚರ್ ಅನ್ನು ಸೂಚಿಸ್ತೈತಿ. ಇಲ್ಲಿ ನೋಡಿ, ವಿಲೇಜ್. ವಿಲೇಜ್ ಅಂದ್ರೆ ಏರಿಯಾಗಳು ಇರ್ತಾವು. ಅದು ಏರಿಯಾ ಒಂದು ಹಳ್ಳಿ ಐತು ಅಥವಾ ಸಿಟಿ ಐತು, ದೊಡ್ಡ ಮೆಟ್ರೋಪಾಲಿಟನ್ ಐತು ಅದು ಅನ್ನೋದನ್ನ ಸೂಚಿಸ್ತೈತಿ. ಇಲ್ಲಿ ವಿಲೇಜ್ ಅನ್ನೋದು ಅನೇಕ ಪ್ರದೇಶಗಳನ್ನ ಒಂದು ಸಾಮಾನ್ಯ ಒಂದು ಹೆಸರನ್ನ ಸೂಚಿಸ್ತೈತಿ ವಿಲೇಜ್ ಅಂತ. ಡಾಕ್ಟರ್ ಇದು ಸಹ ಟೀಚರ್ ಅಂದ್ರೆ ಪ್ರೊಫೆಷನ್ ಸೂಚಿಸ್ತೈತಿ. ಪೇಂಟರ್ ಇದು ಸಹ ಪ್ರೊಫೆಷನ್ ಸೂಚಿಸ್ತೈತಿ. ಈ ರೀತಿಯಾಗಿ ವ್ಯಕ್ತಿ, ವಸ್ತು ಯಾವ ಗುಂಪಿಗೆ ಯಾವ ಪ್ರೊಫೆಷನ್ಗೆ ಸೇರ್ಯಾನೋ ರಿಲೇಟ್ ಆಗ್ಯಾನೋ ಅನ್ನೋದನ್ನ ಸೂಚಿಸುವ ಶಬ್ದಕ್ಕೆ ಏನಂತಾರು? ನಾಮಪದಕ್ಕೆ ಕಾಮನ್ ನೌನ್ ಅಂತಾರು. ಬರ್ತಕ್ಕಂಥದ್ದು proper noun. Proper noun is a name of a particular Person or place. ಹೌದಾ? Proper noun is name of particular person or place. ಅಂದ್ರೆ ಒಬ್ಬ ವ್ಯಕ್ತಿ ಮತ್ತು ಒಂದು ಸ್ಥಳಕ್ಕ ನಾವು ಹೆಸರು ಕೊಟ್ಟಿರ್ತೀವಿ, ಹೌದಾ? ಆ ಹೆಸರನ್ನ ಸೂಚಿಸುವ ಶಬ್ದಕ್ಕ, ನಾಮಪದಕ್ಕೆ ಅಂದ್ರೆ ಪ್ರಾಪರ್ ನೌನ್ ಅಂತಾರು. ಓಕೆ, ಎಕ್ಸಾಂಪಲ್ ನೋಡ್ರಿ, ನೇಮ್ಗೆ ಎಕ್ಸಾಂಪಲ್ ತೋರಿ, ಭಾಳ ಬರ್ತಾವು. ನೇಮ್ಗೆ ಯಾವ ಬರ್ತಾವಪ್ಪ ಅಂದ್ರ Achyut, okay, Achyut and Aryan, Mother Teresa, ಹೌದಾ? All of you have heard name of Mother Teresa. Mother Teresa and city, place name, place example ಯಾವ ಬರ್ತದಪ್ಪ? ಬೆಂಗಳೂರು, ಡೆಲ್ಲಿ, ಎಟ್ಸೆಟ್ರಾ. ಓಕೆ, ಈ ರೀತಿಯಾಗಿ ಪಾರ್ಟಿಕ್ಯುಲರ್ ವ್ಯಕ್ತಿ ಮತ್ತು ಸ್ಥಳವನ್ನು ಸೂಚಿಸತಕ್ಕಂಥ ನಾಮಪದಕ್ಕೆ ಯಾವ್ದಾದ್ರು ಪ್ರಾಪರ್ ನೌನ್ ಅಂತ ಹೇಳ್ತಾರೆ. ತಕ್ಕಂಥದ್ದು collective noun. Collective noun is a name of a collection of persons or things. Collective noun ಅಂದ್ರೆ name of a collection of persons or things. ವ್ಯಕ್ತಿಗಳು ಅಥವಾ ಒಂದು ವಸ್ತುಗಳನ್ನು ಗುಂಪನ್ನ ಒಂದು ಆ ಒಂದು ಅವು ಎಲ್ಲವನ್ನು ಸಮೂಹವನ್ನು ಏನು ಸೂಚಿಸುತ್ತದೆ? ಕಲೆಕ್ಟಿವ್ ನೌನ್ ಸೂಚಿಸ್ತತಿ. ಎಕ್ಸಾಂಪಲ್ ಫ್ಲೀಟ್. ಫ್ಲೀಟ್ ನಿಮ್ಗೆ ಗೊತ್ತೈತಿ. Fleet is a group of ships. Okay, ಹಡಗುಗಳ ಗುಂಪಿಗೆ ಫ್ಲೀಟ್ ಅಂತಾರೆ. ಮತ್ತು mob. Mob is a group of people. ಹೌದಾ? ಜನರ ಬಹಳ ದಟ್ಟ ಗುಂಪು ಕೂಟ, ಒಂದ್ ಕಡೆ ಗುಂಪು ಕೂಡಿದ್ರಪ್ಪ ಅಂದ್ರೆ ಮಾಬ್ ಅಂತೀವಿ, ಜನಗಳ ಒಂದು ಗುಂಪು. ಓಕೆ, ಮುಂದೆ family. Family is group of relatives. ಹೌದಾ? ಸಂಬಂಧಿಕರ ಒಂದು ಗುಂಪು ಏನಂತಾರೆ? ಫ್ಯಾಮಿಲಿ ಅಂತ ಕರೀತಾರೆ. ಆಮೇಲೆ committee. Committee is a group of experts. ಹೌದಾ? ಎಟ್ಸೆಟ್ರಾ. ಈ ರೀತಿಯಾಗಿ ಒಂದು ವಸ್ತುಗಳು ಮತ್ತು ಜನರ ಒಂದು ಗುಂಪಿಗೆ ಏನಂತಾರ, ಗುಂಪನ್ನು ಸೂಚಿಸತಕ್ಕ ಯೂಸ್ ಆಗತಕ್ಕಂಥ ನೌನ್ಗೆ ಕಲೆಕ್ಟಿವ್ ನೌನ್ ಅಂತ ಕರಿತೀವಿ. Is concrete noun.
Concrete noun is a name of a thing that can be touched or seen. ನೋಡಿ, ಕಾಂಕ್ರೀಟ್ ನೌನ್ ಅಂದ್ರೆ ಒಂದು ವಸ್ತುವನ್ನು ನಾವು ಅದನ್ನ ನಾವು ಟಚ್ ಮಾಡಬಹುದು, ಅದನ್ನ ನಾವು ಮುಟ್ಟಬಹುದು ಅಥವಾ ನಾವು ಕಣ್ಣಿಲೆಯನ್ನು ಕಾಣಬಹುದು. ಅಂತ ಒಂದು ವಸ್ತುವಿಗೆ ಹೆಸರನ್ನು ಸೂಚಿಸತಕ್ಕಂತ ನಾಮಪದಕ್ಕೆ ಅಂದ್ರೆ ಕಾಂಕ್ರೀಟ್ ನೌನ್ ಅಂತಾರು. ನಾವು ವಸ್ತುವನ್ನ ಹಿಡಿಬಹುದು, ಅದನ್ನ ಕಣ್ಣಿಲ್ ನೋಡಬಹುದು, ಯಾವುದೋ ಒಂದು ಮಾಡಬಹುದು, ಅದಕ್ಕೆ ಅಂದ್ರು ಕಾಂಕ್ರೀಟ್ ನೌನ್ ಅಂತಾರು. ಎಕ್ಸಾಂಪಲ್ ಮಾರ್ಕರ್, ಹೌದಾ? ಮಾರ್ಕರ್ ನಾನು ಹಿಡಿಬಹುದು, ಟಚ್ ಮಾಡಬಹುದು, ಹೌದಾ? ನೋಡ್ಬೋದು, ಟಚ್ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಆಮೇಲೆ ಗರ್ಲ್, ಬಾಯ್, ಹೌದಾ? ಒಂದು ಸ್ಟೋನ್, ಈ ರೀತಿಯಾಗಿ ನಾವು ಒಂದು ಕಣ್ಣಿನ ನೋಡ್ಬೋದು ಅಥವಾ ಕೈಯಿಂದ ನಾವು ಸ್ಪರ್ಶ ಮಾಡಿ ಫೀಲ್ ಮಾಡ್ಕೋಬಹುದು. ಈ ಎಲ್ಲ ಆವಂತ ವಸ್ತುಗಳಿಗೆ ಅಥವಾ ವಸ್ತುಗಳನ್ನು ಸೂಚಿಸತಕ್ಕಂಥ ನಾಮಪದಗಳಿಗೆ ಕಾಂಕ್ರೀಟ್ ನೌನ್ ಅಂತಾರೆ. Abstract noun. Abstract noun is a name of a quality, action, or state. State means condition, ಹೌದಾ? Abstract noun is a name of a quality, action or state. ಅಂದ್ರೆ ಒಂದು ಗುಣ, ಕ್ವಾಲಿಟಿ ಮೀನ್ಸ್ ಗುಣ, ಆಕ್ಷನ್ ಒಂದು ಕಾರ್ಯ, ನಾವು ಯಾವ ರೀತಿಯನ್ನು ವರ್ತನೆ ಮಾಡ್ತೀವಿ, ಬಿಹೇವಿಯರ್, ಅಂಡ್ ಸ್ಟೇಟ್ ನಮ್ಮ condition, mood, state of mind, ನಮ್ಮ ಮನಸ್ಸಿನ ಸ್ಥಿತಿ ಯಾವ ರೀತಿ ಐತಿ, ನಾವು ಸಂತೋಷ ಆಗಿದೆಯೋ ದುಃಖ ಐತಿ ನಮಗ, ಈ ರೀತಿ ಎಲ್ಲವನ್ನು ಹೇಳ್ತಕ್ಕಂಥ ನಾಮಪದಕ್ಕೆ ಅಂತಾರೆ ಅಬ್ಸ್ಟ್ರಾಕ್ಟ್ ನೌನ್ ಅದಾವು. ಈ ಒಂದು ಇವು ನಾವು ಯಾವ ನಾವು ಕ್ವಾಲಿಟಿಯನ್ನು, ಆಕ್ಷನ್ ಅನ್ನು, ಸ್ಟೇಟ್ ಅನ್ನು ನಾವು just we can feel these, ಹೌದಾ? But we can't touch and see from our eyes, ಹೌದಾ? ನಮ್ಮ ಕಣ್ಣಿಂದ ನೋಡಕ್ಕಾಗಲ್ಲ ಮತ್ತು ನಾವು ಕೈಯಿಂದ ಟಚ್ ಫೀಲ್ ಮಾಡಕ್ಕಾಗಲ್ಲ. ಇವಕ್ಕೆ ಏನಂತಾರು? ಅಬ್ಸ್ಟ್ರಾಕ್ಟ್ ನೌನ್ ಅಂತಾರು. ಎಕ್ಸಾಂಪಲ್ ಏನ್ ಬರ್ತಾವ ಅಂತಂದ್ರೆ ಕ್ವಾಲಿಟಿ ಎಕ್ಸಾಂಪಲ್ ತಗೋರಿ, ಹ್ಯಾಪಿನೆಸ್.
ಹ್ಯಾಪಿನೆಸ್ ನಾವು ಬರೀ ಮನಸ್ಸಿನಾಗ ಫೀಲ್ ಮಾಡ್ಕೋಬಹುದು, ಅದನ್ನ ನಾವು ಎಷ್ಟ್ ತೋರ್ಸಕ್ಕಾಗಲ್ಲ, ಅದು ಕಣ್ಣಲ್ಲಿ ನೋಡಕ್ಕಾಗಲ್ಲ, ಮತ್ತು ನಾವು ಟಚ್ ಬಿಡಕ್ಕಾಗೋಲ್ಲ. Happiness in state, action, state. Okay, ಇವಕ್ಕೆ ಏನ್ ಬರ್ತದೆ? Happiness, freedom, truth, kindness, etcetera. ಈ ರೀತಿ ನಾವು ಈ ರೀತಿ ಒಂದು ಶಬ್ದಗಳನ್ನು, ಈ ಒಂದು ಕ್ವಾಲಿಟಿಯನ್ನ, ಸ್ಟೇಟ್, ಆಕ್ಷನ್ ಸೂಚಿಸ್ತಕ್ಕಂಥ ಶಬ್ದಗಳಿಗೆ ನಾವೇನಂತೂ ಅಬ್ಸ್ಟ್ರಾಕ್ಟ್ ನೌನ್ ಅಂತ ಕರಿತೀವಿ. ಇವುಗಳನ್ನ ನಾವು ಕೈಯಿಂದ ಟಚ್ ಮಾಡೋಕ್ಕಾಗಲ್ಲ ಮತ್ತು ಕಣ್ಣಿಂದ ನೋಡೋಕ್ಕಾಗಲ್ಲ. ಬರೀ just we can feel from our inner side. ನಮ್ಮ ಒಳಗಿಂದ ನಾವು ಫೀಲ್ ಮಾಡಬಹುದು ಅಷ್ಟೇ ಹೊರತು ಅವನ್ನ ಟಚ್ ಮಾಡೋಕ್ಕಾಗಲ್ಲ ಮತ್ತು ನೋಡೋಕ್ಕಾಗಲ್ಲ ಕಣ್ಣಿಂದ. ಈ ಶಬ್ದಗಳಿಗೆ, ನಾಮಪದಗಳಿಗೆ ಅಂತಲೂ ಅಬ್ಸ್ಟ್ರಾಕ್ಟ್ ನೌನ್ ಅಂತ ಕರೀತಾರೆ. ಓಕೆ, ಇನ್ನು sixth one, countable noun. Sixth one, countable. Countable noun is a name of a thing that can be counted. Thing that can be counted or divided into singular and plural. ಹೌದಾ? ನೋಡ್ರಿ, ಕೌಂಟೇಬಲ್ ನೌನ್ ಅಂದ್ರೆ ಒಂದು ವಸ್ತುವನ್ನು ನಾವು ಕೌಂಟ್ ಮಾಡ್ಬೋದು, ಎನಿಸ್ಬೋದು. ಎಷ್ಟು ಅದಾವ ಈ ವಸ್ತು, ಇದು ಮಾರ್ಕೆಟ್ ಇರೋದು ಒಂದ್ ಐತಿ, ಹೌದಾ? ಇದ್ರಂತ ನಾವು ಒಂದ್ ಮಾರ್ಕೆಟ್ ಐತಿ, 10 ಮಾರ್ಕೆಟ್ ಅದಾವು, ಹೌದಾ? ಬುಕ್ ಎಡ್ದಾವು, ಈ ರೀತಿ ನಾವು ಕೌಂಟ್ ಮಾಡೋದು. ಮನುಷ್ಯರು ಎಷ್ಟು ಮಂದಿ ಮನುಷ್ಯರು ಅದಾರು, ವಸ್ತುಗಳು ಎಡ್ದಾವು, ಗಾಡಿಗಳು ಎಡ್ದಾವು, ಬೈಸೈಕಲ್ ಎಡ್ದಾವು, ಟೂ ವೀಲರ್ಸ್ ಎಡ್ದಾವು, ಈ ರೀತಿ ನಾವು ಕೌಂಟ್ ಮಾಡಬಹುದು ಅಥವಾ ಡಿವೈಡ್ ಮಾಡಬಹುದು. ಒಂದು, ಎರಡು, ಸಿಂಗ್ಯುಲರ್, ಪ್ಲೂರಲ್ ಆಗಿ ಅವನ್ನ ನಾವು ಡಿವೈಡ್ ಮಾಡಬಹುದು. ಈ ರೀತಿ ಡಿವೈಡ್ ಮಾಡ್ತಕ್ಕಂಥ ಮತ್ತು ಕೌಂಟ್ ಮಾಡ್ತಕ್ಕಂಥ ವಸ್ತುಗಳನ್ನ ಸೂಚಿಸುವ ನಮ್ಮ ಪದಕ್ಕೆ ಏನಂತಾರು? Countable noun. Okay, example ಇಲ್ಲಿ ಕೌಂಟೇಬಲ್ ನೌನ್ ಏನ್ ಬೇಕಾ ತೋರಿ, ಬುಕ್ ತೋರಿ, ಹೌದಾ? ಬುಕ್ ಅಂಡ್ ಟ್ರೀಸ್, ಹೌದಾ? ನಾವು ಟ್ರೀನ ಕೌಂಟ್ ಮಾಡ್ಬೋದು. ಒಂದು ಟ್ರೀ ಇದ್ರೆ ಒಂದ್ ಟ್ರೀ, ಬಾಳ ಇದ್ರೆ ಬಾಳ ಟ್ರೀ ಅಂತ ಹೇಳ್ತೀವಿ. ಈ ರೀತಿ ನಾವು Book, tree, pen, ಹೌದಾ, ಮುಂದ ಟಾಯ್ಸ್, ಎಕ್ಸೆಟ್ರಾ. ಇವು ನಾವೆಲ್ಲವನ್ನು ಕೌಂಟ್ ಮಾಡಬಹುದು ಅಥವಾ ಸಿಂಗ್ಯುಲರ್ ಮತ್ತು ಪ್ಲೂರಲ್ ಆಗಿ ಡಿವೈಡ್ ಮಾಡಬಹುದು. ಇವಕ್ಕೆ ಅಂತಾರು ಕೌಂಟೇಬಲ್ ಅಂತಾರು. ಓಕೆ, ಇನ್ನು seventh one, uncountable noun. Table noun is a name of a thing that can't be counted, that can't be counted or divided into singular and plural. ಹೌದಾ? ಒಂದು ವಸ್ತುವನ್ನ ನಾವು ಡಿವೈಡ್ ಮಾಡಕ್ ಬರಂಗಿಲ್ಲ. ಒಂದು ಎರಡು ಪೀಸ್ ಅದಾವು, ಭಾಳ ಅದಾವು, ಒಂದ ಐತಿ, ಭಾಳ ಅದಾವು ಅಂತ ಹೇಳಿ ನಾವು ಡಿವೈಡ್ ಮಾಡಕ್ ಬರಂಗಿಲ್ಲ ಮತ್ತು ಕೌಂಟ್ ಮಾಡಕ್ ಬರಂಗಿಲ್ಲ, ಎನ್ಸಾಕ್ ಬರಂಗಿಲ್ಲ. ಅದಕ್ಕೆ ಏನಂತಾರು? ಅನ್ಕೌಂಟೇಬಲ್ ನೌನ್ ಅಂತಾರು. ಇಲ್ಲಿ ನೋಡ, ಹಣ ನಮ್ದೇ ರೂಪಾಯಿ ಇರ್ತಪ್ಪ, 10 ರೂಪಾಯಿ ಐತಿ. 10 ರೂಪಾಯಿ ಅದ, 10 ರೂಪಾಯಿ 10 ಇದ್ದರು ರೂಪಾಯಿ ಅನ್ಬೇಕು, 1 ರೂಪಾಯಿ ರೂಪಾಯಿ ಅನ್ಬೇಕು, 1000 ರೂಪಾಯಿ ರೂಪಾಯಿ ಅನ್ಬೇಕು, ಎಷ್ಟು ಅನ್ಬೇಕು ರೂಪಾಯಿ ಇದ್ರು ರೂಪಾಯಿ ಅನ್ಬೇಕು. ಹೌದಾ? ಈಗ ನೀರ್ ಐತಿ, ನೀರಿಗೆ ಐತಿ ನಾವ ನೀರ ಒಂದ್ ಸ್ವಲ್ಪ ಒಂದ್ ಸಣ್ಣ ಗ್ಲಾಸ್ನ್ಯಾಗ ನೀರ್ ಇದ್ರು ನೀರ ಆಯ್ತು, ದೊಡ್ಡ ಬಕೆಟ್ನ್ಯಾಗ ದೊಡ್ಡ ಕೊಡದಾಗ ನೀರಿದ್ರು ನಾವು ನೀರ ಅಂತೀವಿ. ಈ ರೀತಿಯಾಗಿ ಇವೆಲ್ಲವೂ ಅನ್ಕೌಂಟೇಬಲ್ ನೌನ್ ಬರ್ತಾವ. Okay, example money, air, water, sky, etcetera. ಹೌದಾ? ಸ್ಕೈ ಏನಂತೀವಿ ನಾವು? ಆಕಾಶ. ಆಕಾಶ ಒಂದಲ್ಲ, ಎನ್ಸಕ್ ಬರ್ತೇನೆ ಆಕಾಶ ಭಾಳ ಅನ್ನಕ್ ಬರ್ತೇನೆ ಇಲ್ಲ. ಹೌದಾ? ಈ ರೀತಿಯಾಗಿ ನಾವು ಡಿವೈಡ್ ಮಾಡಲು ಸಿಂಗುಲರ್ ಮತ್ತು ಪ್ಲೂರಲ್ ಆಗಿ ಡಿವೈಡ್ ಮಾಡಕ್ಕೆ ಬರ್ಲಾರ್ದಂತಹ, ಹೌದಾ, ಕೌಂಟ್ ಮಾಡ್ಲಾರ್ದಂತಹ, ಎನಿಸಲು ಆಗದಂತಹ ನಾಮಪದಗಳಿಗೆ ಏನಂತಾರು? Uncountable nouns. One is material noun. Material noun. Material means, as you know, name of ಒಂದು ವಸ್ತು ಅಂತ, ವಸ್ತುವಿನ ಹೆಸರು ಸೂಚಿಸ್ತತಿ. Material noun is a name of a thing or substance out of which Out of which something is made. Okay, something is made. ಹೌದಾ? ಏನೋ ಒಂದನ್ನು ನಾವು ತಯಾರು ಮಾಡಕ, ರೆಡಿ ಮಾಡಕ ಉಪಯೋಗಿಸ್ತಕ್ಕಂಥ ವಸ್ತುಗಳಿಗೆ ಕಚ್ಚಾ ವಸ್ತು ಅಂತ ಯೂಸ್ ಮಾಡ್ತೀವಿ ನಾವೇನಂದ್ರೆ, ಈಗ ಅರ್ಬಿ, ನಮ್ಮ ಅರ್ಬಿ ಹಾಕೊಂಡಿದ್ದೀವಿ, ಅರ್ಬಿ ತಯಾರು ಮಾಡಿ ಹೆಂಗೆ ಅರ್ಬಿ ತಯಾರಾಕತಿ? ಒಂದು ಕಾಟನ್ ಬೇಕು, ಹತ್ತಿ ಬೇಕು, ಇಲ್ಲ ಊಲ್ ಉಣ್ಣಿ ಬೇಕು, ಹೌದಾ? ಇದನ್ನ ತಯಾರು ಈ these are cotton ಮತ್ತು ಊಲ್ಗಳು ಏನದಾವು, ಅವಕ್ಕೆ ಅಂದ್ರೆ ಮಟೀರಿಯಲ್ ಅದಾವು. ಆ ಒಂದು ವಸ್ತುವನ್ನು ಸೂಚಿಸತಕ್ಕಂಥ ಮಟೀರಿಯಲ್ನ ಸೂಚಿಸುವ ಶಬ್ದಗಳು ಏನಂತಾರೆ? Material noun. Okay, example cotton, wool, paper use ಆಕತಿ ಟು ಮೇಕ್ ಬುಕ್ಸ್, ಹೌದಾ? ಇಂಕ್ ಯೂಸ್ ಆಕತಿ to make repels, okay, etcetera. These are called material nouns. Okay, hope this session will help you in understanding kinds of nouns. Okay, please do subscribe to my channel, hit the bell icon, give a like and share with your friends. Support our channel.